Hi friends, welcome to my YouTube channel. ಹೆಂಗದಿರಿ ಎಲ್ಲರೂ? ಆರಾಮದಿರೇನಾ? ನಾವು ಆರಾಮದೇವ್ ನೋಡ್ರಿ. ನಮ್ಮ ಊರಾಗಂತೂ ಶಿಸ್ತ ಮಳಿ ಬೀಳತೈತಿ ನೋಡ್ರಿ ಕಂಟಿನ್ಯೂ. ನಿಮ್ಮನಾಗ ಮಳಿ ಅದು ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತ ನಾ ನಿಮ್ಮ ಜೊತೆ ಒಂದು ವಿಷಯ ಬಗ್ಗೆ ಮಾತಾಡ್ಬೇಕಂತ ಬಂದೀನಿ. ಅಂದ್ರೆ ವಿಷಯ ಬಗ್ಗೆ ಏನೋ ಒಂದು ಹೇಳ್ಬೇಕು ನಿಮ್ಗೆ, ಸರ್ಪ್ರೈಸ. ನಮಗೂ ಸರ್ಪ್ರೈಸ್ ಆಗೈತಿ, ನಿಮಗೂ ಸರ್ಪ್ರೈಸ್ ಹೇಳ್ಬೇಕು. ಏನಂತಂದ್ರ ನಮ್ಮ ಮನೆಯವರ ಸುಟ್ಟಿಗೆ ಬರತ್ತಾರ್ರಿ. ಈಗ ಹೋಗಿ ಇನ್ನೂ ಒಂದ್ ಮಂತ್ ಆಗಿಲ್ಲ ಬರತ್ತಾರೋ. ಯಾಕಂತಂದ್ರ ಒಂದ್ ಹತ್ತು ದಿವ್ಸ ಒಂದ್ ಸ್ವಲ್ಪ ಮನಿದ್ ಕೆಲ್ಸ ಐತ್ರಿ, ಬರತ್ತಾರು. ಇನ್ನೊಂದ್ ಖುಷಿ ವಿಷಯ ಏನಂತಂದ್ರ ನಮ್ಮ ಮನೆಯವ್ರದ್ ಇವತ್ತು ಬರ್ಡೇ ಐತ್ರಿ. ಬರ್ಡೇ ದಿವ್ಸನ ಅವ್ರು ಬರತ್ತಾರಲ್ಲ, ಅದ ಒಂದ್ ನಮಗ್ ಫುಲ್ ಖುಷಿ ಆಗತೈತ್ರಿ. ಅದಕ್ಕೆ ಇವತ್ತು ಬರ್ಡೇ ಸೆಲೆಬ್ರೇಟ್ ಮಾಡ್ಬೇಕಂತ ನಾನು ಪವನ ಪೇಟ್ಯಾಗ ಹೋಗಿ ಪ ಅವ್ರಿಗೋಸ್ಕರ ಒಂದ್ ಗಿಫ್ಟ್ ತಂದೇವ್ರಿ. ಅವ್ರಿಗೆ ಇಷ್ಟ ಆಕೈತಿಲ್ಲ ಗೊತ್ತಿಲ್ಲ, ಆದ್ರೆ ಹೋಗಿ ಫಸ್ಟ್ ಟೈಮ್ ತಗೊಂಬಂದೇವ್ ನಾವು, ಹೋಗಿ ತಗೊಂಬಂದಿವಿ. ಪಾಪು ಆ ಗಿಫ್ಟ್ ತೊಗೊಂಬಪ್ಪಲ್ ನೋಡ್ರಿ. ಈ ಗಿಫ್ಟ್ ತಗೊಂಬಂದೆ ಅವ್ರಿಗೆ ಹೆಂಗ ಅನಿಸ್ತಿತ್ತೋ ಏನೋ ಗೊತ್ತಿಲ್ಲ ನಿಮ್ಗೂ. ಆಮೇಲೆ ಅವ್ರ ಓಪನ್ ಮಾಡ್ತಿರ್ತಾರಲ್ಲ ಅವಾಗ ನೋಡಂತ್ರಿ ಅಂತ ನೀವು. ಗಿಫ್ಟ್ ತಗೊಂಬಂದೆ ಅವ್ರಿಗೆ ಹೆಂಗ ಅನಿಸ್ತಿತ್ತೋ ಏನೋ ಗೊತ್ತಿಲ್ಲ, ಆದ್ರ ನಿಮ್ಗೂ ಅವಾಗ ಅವ್ರ ಜೊತೆನ ತೋರ್ಸ್ಬೇಕಂತ್ರಿ. ಅಂದ್ರ ಅವ್ರ ಇದನ್ನ ನೋಡಿ ಎಷ್ಟ್ ಖುಷಿ ಆಗ್ತಾರೋ ಏನಾಗ್ತಾರೋ ಅಂತ ಹೇಳಿ ಅವಾಗ ನಿಮ್ಗೂ ತೋರಿಸ್ತೇವ್ರಿ. ನೀವು ಗೆಸ್ ಮಾಡ್ರಿ ನಾವ್ ಏನ್ ತಂದಿರ್ಬೋದು ಅಂತ ಹೇಳಿ ಕೆಸ. ಹ್ಮ್ ಅದಕ್ಕೆ ಭಾಳ ಖುಷಿ ಅನ್ಸತೈತಿ ಬರೋದ ನಮ್ಗ. ಬರ್ಡೇಕಂತ್ರು ಬರ್ಡೇ ಇರ್ಲಿ ಹಬ್ಬ ಎಲ್ಲದಕ್ಕೂ ಬರ್ಬೇಕಂತ ಆಸೆ ಇರ್ತೈತ್ರಿ ನಮಗೂ. ಖರೆ ಯಾವ್ದಕ್ಕೂ ನಮಗ್ ಸಿಗಂಗಿಲ್ಲ, ಅವ್ರ ಮಿಸ್ ಮಾಡ್ಕೋತೀವಿ. ಆದ್ರೆ ಏನೋ ನಮ್ದು ಲಕ್ಕಿಲೇ ಇವತ್ತು ಅವ್ರ ಬರ್ಡೇ ದಿವ್ಸ ಬರತ್ತಾರು. ನಮ್ ಬರ್ಡೇದಾಗೂ ಯಾವಾಗೂ ಇಲ್ರಿ, ನಾವ್ ಕ್ವಾರ್ಟರ್ಸ್ದಾಗ ಇದ್ದಾಗ ಒಂದ್ ಸ್ವಲ್ಪ ಸಿಕ್ತಿರು ಮಾಡ್ಕೋತಿದ್ವು ಅಷ್ಟ. ಪವನಂದಂತ್ರು ಫಸ್ಟ್ ವರ್ಷದ ಬರ್ಡೇ ಕಷ್ಟ ಬಂದಿರೋರ, ಆಮೇಲೆ ಯಾವ ಬರ್ಡೇಕ್ಕೂ ಸಿಕ್ಕಿಲ್ರ ಅವ್ರ. ಈಗ ಅವ್ರ ಬರ್ಡೇಕ ಸಿಗತ್ತಾರಲ್ಲ, ಅದಕ್ಕೆ ನಾವು ಸೆಲೆಬ್ರೇಷನ್ ಮಾಡ್ಬೇಕಂತ ಅನಿಸ್ತು. ಅದಕ್ಕೆ ನಾವು ಸೆಲೆಬ್ರೇಷನ್ ಮಾಡತ್ತೀವ್ರಿ ಬರ್ಡೇಕ. ನೀವು ಎಲ್ಲಾರು ವಿಶ್ ಮಾಡ್ರಿ. ಮತ್ತೆ ಹತ್ತು ದಿವ್ಸ ಇರ್ತಾರ ಅವ್ರು ನಮ್ಮ ಜೊತೆ ಇವಾಗ. ಮತ್ತೆ ಈಗ ಈ ಗಿಫ್ಟ್ ಐತ್ರಲ್ಲ ಪ್ಯಾಕ್ ಮಾಡೋಣ ಅಂತ ಫ್ರೆಂಡ್ಸ್, ಬರ್ರಿ. ಇದನ್ನು ನೋಡ್ರಿ ಫ್ರೆಂಡ್ಸ್, ಗಿಫ್ಟ್ ಪ್ಯಾಕ್ ಆತ್ರಿ, ಗಿಫ್ಟ್ ರೆಡಿ ಆಯ್ತು. ಅವ್ರಿಗೆ ಹೆಂಗೆ ಅನಿಸುತ್ತೋ ಏನೋ ಅಂತ ನೋಡೋಣ. ನೋಡ್ರಿ ಪ್ಯಾಕ್ ಮಾಡಿದ್ದೀನಿ, ಈಗ ಜಸ್ಟ್ ಮಾಡೀನಿ. ಅದಕ್ಕೆ ಈಗ ಅವ್ರಿಗೆ ಹೆಂಗೆ ಅನ್ಸೈತಿ ನೋಡೋಣ. ಮತ್ತು ಈಗ ನಾಳೆ ಅವ್ರದ್ದು ಬರ್ಡೇ ಐತಲ್ಲ, ಅದ್ರ ಸಂಬಂಧ ಒಂದು ಸ್ವೀಟ್ ಮಾಡ್ಬೇಕನ್ನತ್ತೀನಿ. ನಿಮ್ಮ ಜೊತೆನೂ ಆ ರೆಸಿಪಿ ಶೇರ್ ಮಾಡ್ಕೋತೀನಿ ರೀ. ಏನಂತ ತೋರಿಸ್ತೇನಂತ ಬರ್ರಿ ಹೋಗೋಣ. ಏನು ಸ್ವೀಟ್ ಮಾಡ್ತೇನಂತ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ್. ಏನು ಸ್ವೀಟ್ ಮಾಡತ್ತೇನಂತ ಹೇಳ್ತೇನೆ ನಿಮ್ಗೆ. ನಮ್ಮ ಮನೆಯವ್ರದ್ದು ಫೇವ್ರೇಟ್ ಅದ, ಅವ್ರಿಗೆ ಅದೊಂದು ಸ್ವೀಟ್ ಅಷ್ಟೇ ಅವ್ರು ಭಾಳ ಇಷ್ಟಪಟ್ಟು ತಿಂತಾರೆ, ಬೇರೆ ಯಾವ ಸ್ವೀಟು ತಿನ್ನಂಗಿಲ್ಲ. ಅದಕ್ಕೆ ಯಾವಾಗ ಬಂದ್ರೂ ಅದನ್ನ ಮಾಡೇ ಇರ್ತೀನಿ. ಏನಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಬರ್ರಿ. ಟೆನ್ ಟೆನ್ ಜಾಮೂನ ಜಾಮೂನ್ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಅದ. ಬಾ ಬಗ್ರಿ ಎಲ್ಲಾರ್ದು ಫೇವ್ರೇಟ್ ನೋಡ್ರಿ ಜಾಮೂನ. ನನ್ನ ಮಗುಗೂ ಇಷ್ಟ ಅದ, ಮತ್ತು ನಮ್ಮ ಮನೆಯವ್ರಿಗೂ ಫೇವ್ರೇಟ್ ನೋಡ್ರಿ ಇದು.
ಆಮೇಲೆ ಹಾಲು ಬೇಕು ತಗೋ,
ಹಾಂ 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 ಕಲಿಸ್ತೀನಿ ತಡಿ ನಾ.
ನಾ ಕೊಡ್ತೇನೆ ತಗೋ.
ಹ್ಞೂ ನೋಡ್ರಿ, ನಾನು ಹಾಲು ಹಾಕಿ ಕಲಿಸ್ತೀನಿ. ಬರೀ ನೀರಾದ್ರೆ ಒಂದು ಸ್ವಲ್ಪ ಹಾರ್ಡ್ ಅನಿಸ್ತಾವು. ಹಾಲು ಹಾಕಿ ಕಲಿಸ್ಕೊಂಡೆ ಅಂತಂದ್ರೆ ಇದು ಮಾಡಿ ಮಾಡ್ತಾವೆ ನೋಡ್ರಿ, ಮಸ್ತ್ ಸಾಫ್ಟ್ ಬರ್ತಾವು ನೋಡ್ರಿ. ನಾ ಹಾಲು ಹಾಕಿ ಕಲಿಸ್ತೀನಿ. ಹಾಲು ಹಾಕಿರ ಅಂದ್ರೆ ಸಾಫ್ಟ್ ಆಗ್ತಾವು, ಮಸ್ತ್ ಆಗ್ತಾವ್ರಿ. ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ ಹಿಂಗೆ. ಬರೀ ನೀರೊಳಗೆ ಮಾಡೋದ್ಕಿಂತನೂ ಹಾಲೊಳಗೆ ಹಾಕಿ ಮಾಡ್ರೆ ಇನ್ನೂ ಚಲೋ ಆಗ್ತಾವು. ಜಾಮೂನ್ ಎಲ್ಲಾರ್ದು ಫೇವ್ರೇಟ್ ಅಲ್ರಿ. ನನ್ನ ಪಾಪುಗೂ ಇದ ಫೇವ್ರೇಟ್ ರೀ, ನನ್ನ ಮಗುಗೂ ಇದ ಭಾಳ ಇಷ್ಟ ರೀ ಜಾಮೂನನ್ನ. ಅವ್ರ ಅಪ್ಪಗೂ ಇದ ಭಾಳ ಇಷ್ಟ. ಬೇರೆ ಯಾ ಯಾ ನಾ ಹಾಕೋತೇನೆ ಮತ್ತು ಭಾಳ ತಿಳುವತ್ತಂದ್ರೆ ಇದಕ್ಕೈತ್ಲ ಅದು ಸರಿ ಬರಲ್ಲ.
ಹಾಗೆ ಹ್ಞೂ
ನಿಮ್ಮ ಪಪ್ಪ ಬೇರೆ ಯಾವ ಸ್ವೀಟ್ ಮಾಡ್ರೆ ತಿನ್ನಂಗಿಲ್ಲ.
ಹಾಂ Gulab Jamun ಮಸ್ತ್ ತಿಂತಾರು.
ಮತ್ತು ಅದಕ್ಕೆ Gulab Jamun ಅಷ್ಟ. ಅದು ಫ್ರಿಜ್ ಒಳಗೆ ಇಟ್ಟು ಕೊಡ್ಬೇಕ್ರಿ ಅವ್ರಿಗೆ, ಅಂದ್ರೆ ಇಷ್ಟ.
ಹ್ಞೂ ತಂಪಂತ
ಅಷ್ಟು ಅಷ್ಟಂದ್ರೆ ಇಷ್ಟಪಟ್ಟು ತಿಂತಾರೆ.
ತಂಪಂತ ಕೊಡ್ಬೇಕು ಫ್ರೆಂಡ್ಸ್.
ಹಾಂ ನೋಡಿ ಫ್ರೆಂಡ್ಸ್, ನಾದಿದ್ದೀನಿ ಎಷ್ಟು ಸಾಫ್ಟ್ ಬಂದೈತಿ. ಇದೇ ಥರ ಸಾಫ್ಟ್ ಬರಬೇಕು, ಇದೇ ಹದಕ್ಕಿರ್ಬೇಕು. ಭಾಳ ತೆಳುನೂ ಆಗ್ಬಾರ್ದು, ಭಾಳ ಗಟ್ಟಿ ಆಗ್ಬಾರ್ದು, ಒಂದೇ ಹದಕ್ಕಿರ್ಬೇಕು ರೀ. ಈಗ ನೋಡ್ರಿ ಫ್ರೆಂಡ್ಸ್, ಮೆತ್ತಗೆ ಬಂದೈತಿ. ಇದನ್ನು ಒಂದು ಹತ್ತು ನಿಮಿಷ ರೆಸ್ಟಿಗೆ ಇಡೋನು. ಹತ್ತು ನಿಮಿಷ ಆತಂದ್ರೆ ಅದು ಫುಲ್ ಸಾಫ್ಟ್ ಆಕೈತ್ರಲ್ಲ, ಇನ್ನೂ ಚಲೋ ಅನಿಸ್ತೈತಿ. ಮಿದು ಬರ್ತಾವು, ಸಾಫ್ಟ್ ಬರ್ತಾವು. ಅದಕ್ಕೆ ಈಗ ಪಾಕ ಮಾಡಕ್ಕೆ ಇಡಕ್ಕೆ ಹೋಗತ್ತೀನಿ, ಇಡೋಣಂತ ಬರ್ರಿ. ನೋಡ್ರಿ, ಎರಡು ವಾಟೆ ಸಕ್ಕರೆ ತೊಗೋತೀನಿ. ನೋಡ್ರಿ, ನಿಮ್ಗೆ ಸ್ವೀಟ್ ನಿಮ್ಮ ಮನ್ಯಾಗ ಜಾಸ್ತಿ ತಿನ್ನೋರಿದ್ರೆ ಸ್ವಲ್ಪ ಜಾಸ್ತಿ ಹಾಕೋರಿ. ಎರಡು ಗ್ಲಾಸ್ ನೀರು ತೊಗೋತೇನೆ ನೋಡ್ರಿ. ನಿಮ್ಮ ಇಷ್ಟ ರೀ ಸ್ವೀಟ್ ನೀವು ಹೆಂಗೆ ತಿಂತೀರಿ. ಒಬ್ಬೊಬ್ರ ಸ್ವೀಟ್ ಜಾಸ್ತಿ ತಿಂತಾರ, ಸ್ವಲ್ಪ ಜಾಸ್ತಿ ಹಾಕೋತಾರ. ನಮ್ಮ ಮನೆಯವ್ರು ಅಷ್ಟೆ ಮೀಡಿಯಮ್ ತಿಂತಾರೋ, ಅದಕ್ಕೆ ಮೀಡಿಯಮ್ ಆಗಿ ತೊಗೋತೇನೆ ನೋಡ್ರಿ. ಅದು ಒಂದಿಟ್ಟು ಸಕ್ರೆ ಕರಗಿಸಿ ಗ್ಯಾಸ್ ಮ್ಯಾಗ ಇಟ್ರೆ ಸ್ವಲ್ಪ ಇದು ಬರ್ತೈತ್ರಿ. ಪಾಪು ಇದೊಂದು ಸ್ವಲ್ಪ ಸಕ್ರೆ ಕರಗಿಸ್, ಹಾಂ ಕಲಸೋದು ನೋಡ್ರಿ. ಸಕ್ಕರೆ ಎಲ್ಲ ಕರಗೈತಿ. ಈಗ ಗ್ಯಾಸ್ ಮೇಲೆ ಇಡೋಣಂತ್ರಿ. ಅದು ಬಾಯ್ಲ್ ಆಗ್ತಿರ್ಲಿ. ಅಷ್ಟು ಮಟ್ಟ ನಾನು ಏಲಕ್ಕಿ ಜಜ್ಕೊಂಡು ಹಾಕ್ಕೊಂಡಂತ್ರಿ ಅದಕ್ಕೆ. ಅದಕ್ಕೆ ಏಲಕ್ಕಿ ಫ್ಲೇವರ್ ಬಂದ್ರೆ ಮಸ್ತ್ ಅನಿಸ್ತೈತ್ರಲ್ಲ. ಅದ್ರ ಬೇರೆ ನಮ್ಮ ಮನೆಯವ್ರಿಗಂತೂ ಏಲಕ್ಕಿ ಅಂದ್ರೆ ಭಾಳ ಇಷ್ಟ. ಹ್ಞೂ ಜಜ್ಜ್ ನೋಡ್ರಿ, ನನ್ನ ಮಗ ಎಲ್ಲ ಕೆಲ್ಸಕ್ಕೂ ಹೆಲ್ಪ್ ಮಾಡಕ್ಕೆ ಬರ್ತಾನೆ ರೀ. ನನಗೆ ಏನು ಟೆನ್ಷನ್ ಇಲ್ಲ, ಎಲ್ಲದಕ್ಕೂ ಬರ್ತಾನೆ. ಕೊಡಪ್ಪ, thank you.
ನೋಡ್ರಿ, ನೈಸ್. ಸಪ್ಪಿ ಸಕಟನ ಹಾಕ್ರಿ, ಏನಾಗಂಗಿಲ್ಲ, ಬಾಯ್ಲ್ ಆಕೈತ್ಲ. ಓಕೆ ಫ್ರೆಂಡ್ಸ್, ಇದು ಕುದೀಲಿ ಸ್ವಲ್ಪ. ಸಕ್ಕರೆ ಎಲ್ಲ ಕರ್ಗದು ಒಂದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ ಬಂದ್ ಮಾಡೋಣಂತ. ಹಾಂ ನೋಡ್ರಿ ಫ್ರೆಂಡ್ಸ್, ಹತ್ತು ನಿಮಿಷ ಆಯ್ತು. ಎಷ್ಟು ಸಾಫ್ಟ್ ಆಗೈತೆ ನೋಡ್ರಿ ಹಿಟ್ಟು, ಎಷ್ಟು ಮಸ್ತ್ ಬಂದೈತಿ. ಅದಕ್ಕೆ ಈಗ ನಿಮಗೆ ಯಾವ ಸೇಪ್ ಬೇಕಲ್ಲ ಆ ಸೇಪ್ ಒಳಗೆ ಮಾಡ್ಕೊರಿ. ನಾನು ರೌಂಡ್ ರೌಂಡ್ ಮಾಡ್ತೀನಿ. ಆದ್ರೆ ನನ್ನ ಮಗಗೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಇದ್ರನ ಇಷ್ಟ, ಅದಕ್ಕೆ ನಾನಂತ ನಾನು ಸಣ್ಣ ಸಣ್ಣ ರೌಂಡಾಗೆ ಮಾಡ್ಕೊತೀನಿ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನಿ. ಹಿಂಗೆ ರೆಡಿ ಮಾಡಿ ಇಟ್ಕೊಂಡ್ರೆ ಲಘು ಲಘು ಮಾಡ್ಕೊಂಡ್ಬಿಡ್ಬೋದು, ಪಟ್ನ ಐದು ನಿಮಿಷನಾಗ ಆಗ್ಬಿಡ್ತಾವು ನೋಡ್ರಿ. ಇಲ್ಲಿ ಮಾಡಿಡತ್ತೀನಿ. ಆಮೇಲೆ ಇಲ್ಲಿ ಪಾಕ ಅಂತನೂ ರೆಡಿ ಆತೀಗ ನೋಡ್ರಿ, ಅಲ್ಲಿ ಪಾಕನೂ ರೆಡಿ ಆತೀಗ. ಇನ್ನೊಂದು ಎರಡು ನಿಮಿಷ ಬಿಟ್ಟು ಕುದಿಸಿದ್ರೆ ಮುಗಿದು ಹೊತ್ತು ಬಂದ್ ಮಾಡಿಬಿಡೋಣ ಅದನ್ನು. ಇದು ನೋಡ್ರಿ, ಇದನ್ನೂ ಎಲ್ಲ ಮಾಡಿ ಇಟ್ಕೊಂಡೇನಿ. ಈಗ ರೌಂಡ್ ರೌಂಡ್ ಮಾಡಿ, ಆದ್ರೇನ ರೌಂಡ್ ರೌಂಡ್ ಮಾಡ್ಬೇಕಾರೆ ನೋಡ್ಕೊಂಡು ಮಾಡ್ಬೇಕ್ರಿ. ಈ ಥರ ಹಿಂಗೆ ಹಿಂಗೆ ಸೀಳು ಬರಬಾರ್ದ್ರಿ ಇವು. ಸೀಳು ಬಂತಂತಂದ್ರೆ ಮತ್ತು ಅವು ಎಣ್ಣೆ ಒಳಗೆ ಒಡೆದು ಬಿಡ್ತಾವೆ. ಹಿಂಗೆ ಸೀಳು ಬರಬಾರ್ದು ನೋಡ್ರಿ. ಅದಕ್ಕೆ ಅವ್ರು ಹೆಂಗೆ ಆಗ್ಬೇಕು, ಸಾಫ್ಟ್ ಆಗ್ಬೇಕು ನೋಡ್ರಿ. ನೋಡ್ರಿ, ಇದು ಏನೂ ಬಂದಿಲ್ಲಲ್ಲ, ಈ ಥರ ಆಗ್ಬೇಕ್ರಿ. ಹಿಂಗಾತಂದ್ರೆ ಒಡೆಯಂಗಿಲ್ಲ ರೀ ಎಣ್ಣೆ ಒಳಗೆ. ಅದಕ್ಕೆ ಇವನ್ನ ಜಲ್ದಿ ಜಲ್ದಿ ಮಾಡ್ಕೊಂಡು ಕರೆದು ಬಿಡೋಣಂತ್ರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಇಲ್ಲಿ ನೋಡ್ರಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಬರೀ ಎಣ್ಣೆ ಕಾಯಕ್ಕೆ ಇಡೋಣಂತೀಗ. ಗ್ಯಾಸ್ ಹಚ್ಚಾತೀನಿ. ಎಣ್ಣೆ ರೆಡಿ ಐತಿ. ಎಣ್ಣೆ ಕಾಯ್ಬೇಕ್ರಿ ಅದು ಚಲೋ ಎಣ್ಣೆ ಕಾಯ್ತಂದ್ರೆ ಅವಾಗ ಮಸ್ತ್ ಬರ್ತಾವ್ರಿ ಅವು. ಅರ್ಧಂಬರ್ಧ ಎಣ್ಣೆ ಕಾದಾಗದು ಹಾಕಕ್ಕೆ ಹೋಗ್ಬೇಡ್ರಿ, ಮತ್ತು ಫ್ರೈ ಚಲೋ ಆಗಂಗಿಲ್ಲ, ಮಿದು ಆಗ್ತಾವು ಮತ್ತೆಲ್ಲ ಕೆಟ್ಟು ಬಿಡ್ತಾವು. ಎಣ್ಣೆ ಚಲೋ ಕಾದ್ಮೇಲೆನ ಹಾಕ್ರಿ. ಎಣ್ಣೆ ಕಾಯ್ಲಿಗೆ ಈಗ ಹಚ್ಚಿದ್ದೇನೆ ಜಸ್ಟ್, ಎಣ್ಣೆ ಕಾಯಿಲ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆ ಕಾದತಿಲ್ಲ ಅಂತ ನೋಡಿ ಒಂದು ಸಣ್ಣದ ಹಾಕಿ ನೋಡೋಣ ಅದ್ರೊಳಗೆ. ನೋಡ್ರಿ, ಹಿಂಗೆ ಮ್ಯಾಲೆ ಬಂತಂದ್ರೆ ಎಣ್ಣೆ ಕಾದೈತೆ ಅಂತ ಅರ್ಥ. ಈಗ ಜಾಮೂನ್ ಹಾಕೊಂಡ್ರಿ ಇದ್ರೊಳಗೆ. ಎಣ್ಣೆ ಅಂತೂ ಫುಲ್ ಕಾದೈತ್ರಿ ಈಗ. ಮಸ್ತ್ನಾಗೆಲ್ಲ ಜಾಮೂನ್ ನೋಡ್ರಿ ಹೆಂಗೆ ಬರಾಕ್ತಾವ ಫ್ರೈ ಆಗಿ ಮ್ಯಾಲೆ. ನೋಡ್ರಿ ಎಷ್ಟು ಮಸ್ತ್ ಬಾಯ್ಲ್ ಆಗತ್ತಾವ. ಎಣ್ಣೆ ಪರ್ಫೆಕ್ಟ್ ಕಾದೈತೆ ನೋಡ್ರಿ. ಈಗ ಎಣ್ಣೆ ಇಷ್ಟು ಕಾದಿತ್ತಂದ್ರೆ ನೋಡ್ರಿ, ನಾ ಎಷ್ಟು ಸಣ್ಣ ಸಣ್ಣ ಮಾಡಿದ್ನಿ, ಅವು ಎಷ್ಟು ಉಬ್ಬಿ ಬಂದಾವ ನೋಡ್ರಿ. ಅದಕ್ಕೆ ಜಾಮೂನ್ ಯಾವಾಗೂ ಫಸ್ಟ್ ಸಣ್ಣ ಸಣ್ಣನ ಮಾಡ್ಕೋಬೇಕ್ರಿ. ಒಬ್ಬೊಬ್ರಿಗೆ ದೊಡ್ಡ ಇಷ್ಟ ಆಗ್ತಾವು, ದೊಡ್ಡ ಇಷ್ಟ ಆಗಲಿ ಅದಾವ್ರು ಮಾಡ್ಕೋರಿ, ಯಾರು ಇಲ್ಲಂತಲ್ಲ. ಆದ್ರೆ ನನ್ನ ಮಗಗೆ ಸಣ್ಣ ಸಣ್ಣ ಇಷ್ಟ ಅಂತ ನಾ ಸಣ್ಣ ಮಾಡಿರ್ತೇನೆ. ನೋಡ್ರಿ ಫ್ರೆಂಡ್ಸ್, ಗೋಲ್ಡನ್ ಕಲರ್ ಬಂದ್ರೆ ಸಾಕು ನೋಡ್ರಿ. ಇಷ್ಟು ಬಂತಂದ್ರೆ ತೆಗೆದ್ಬಿಡ್ರಿ. ಭಾಳ ಕಪ್ಪ ತಕೊಂಡ್ರೆ ಮತ್ತೆ ಭಾಳ ಇದಾಕೈತಿ. ಈಗ ನೋಡ್ರಿ ಪರ್ಫೆಕ್ಟ್ ಬಂದೈತಿ ನೋಡ್ರಿ ಫ್ರೆಂಡ್ಸ್, ತೆಗಿತೇನೆ.
ಡೈರೆಕ್ಟ್ ಪಾಕದೊಳಗನ ಹಾಕೊಂಬಿಡ್ರಿ ಅದನ್ನ ತೆಗೆದ ತಕ್ಷಣ, ಅಂದ್ರೆ ಚಲೋ ಬರ್ತಾವ. ತೆಗೆದ ಹೊರಗಿಡಾಕೇನು ಹೋಗಿ ಹೋಗ್ಬೇಡ್ರಿ, ಡೈರೆಕ್ಟ್ ಪಾಕದಾಗ ಹಾಕಿ ನೋಡ್ರಿ ಫ್ರೆಂಡ್ಸ್. ಎಲ್ಲ ರೆಡಿ ಅದು ಪಾಕೊಳಗೂ ಹಾಕಿದೀವಿ ನೋಡ್ರಿ, ಎಷ್ಟು ಮಸ್ತ್ ಇದು ಕಾಣಿಸತ್ತವು, ಮಸ್ತಾಗವಿ. ಪಾಕೊಳಗೆ ಹಾಕಿ ಒಂದು ಹತ್ತು ಇಪ್ಪತ್ತು ನಿಮಿಷ ರೆಸ್ಟ್ ಅದು ಅಂದ್ರೆ ಫುಲ್ ಎಲ್ಲ ಪಾಕ ಹಿರ್ಕೋತಾವ್ರಿ ಇವ. ರೆಡಿ ಆಕ್ಕವು. ಮುಚ್ಚಿಡೋಣಂತ ಬರ್ತಾರೆ ನಮ್ಮ ಮನೆಯವರು ಇನ್ನೊಂದು ಅರ್ಧ ತಾಸ ಅಷ್ಟ್ರಾಗ ಇವು ರೆಡಿ ಆಗಿಬಿಡ್ತಾವ ನೋಡ್ರಿ. ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಮುಚ್ಕೇಸ ಇಟ್ಬಿಡೋಣ್ರಿ, ಜಾಮೂನ್ ಮುಚ್ಚಿ ಇಟ್ಬಿಡ್ತೇವೆ. Hi friends, good morning. ಹೆಂಗದರಿ ಎಲ್ಲಾರು? ಆರಾಮಿದ್ದೀರೇನ? ನಾವು ಆರಾಮದೇವ್ ನೋಡ್ರಿ. ನಿನ್ನೆ ನಮ್ಮ ಮನೆಯವ್ರು ಬರೋದು ಲೇಟ್ ಆಯ್ತು, ಅದಕ್ಕೆ ಒಂದ್ ಸ್ವಲ್ಪ ವಿಡಿಯೋ ಮಾಡಕ್ ಆಗ್ಲಿಲ್ಲ. ಈಗ ಬೆಳಗ್ಗೆಯಿಂದನ ಲಾಗ್ ಸ್ಟಾರ್ಟ್ ಮಾಡೇನ್ರಿ. ಇವತ್ತು ಅವ್ರ birthday ಐತಿ, ಅವ್ರಿಗೆ ವಿಶ್ ಮಾಡೋಣಂತ ಅವ್ರನ್ನ ನಿಮ್ಗ ತೋರಿಸ್ತೀನಿ ಬರ್ರಿ. ಜಾಮೂನ್ ತಗೊಂಡ್ ಹೋಗೋಣ ಹಂಗ ನೋಡ್ರಿ. ನಿನ್ನೆ ಮಾಡಿದ ಜಾಮೂನ್ ನೋಡ್ರಿ, ಇವತ್ತು ನೋಡ್ರಿ ಎಷ್ಟ್ ಮಸ್ತ್ ಆಗಿದಾವು. ಅವರಿಗೆ ಸ್ವೀಟ್ ಕೊಟ್ಟ ಬರ್ರಿ, ಅವ್ರಿಗೆ ಸ್ವೀಟ್ ಕೊಟ್ಟು ವಿಶ್ ಮಾಡೋಣಂತ ನೋಡ್ರಿ. ಜಾಮೂನ್ ಜಾಮೂನ್ ಕೊಟ್ಟು ವಿಶ್ ಮಾಡೋಣ ಬರ್ರಿ, ಹೋಗೋಣ ಬರ್ರಿ ಫ್ರೆಂಡ್ಸ್. ಏನ್ ಮಾಡತ್ತಾರ ನೋಡೋಣ ನೋಡ್ರಿ. ಬಂದ ತಕ್ಷಣ ಡ್ಯೂಟಿ ಸ್ಟಾರ್ಟ್ ಅಂದ್ರ ಅವ್ರ ಅರ್ಬಿ ತೆಗೆದದು.
Hi, thank you.
wish you happy birthday ರೀ. ನಿಮ್ ಸಂಬಂಧ ಸ್ವೀಟ್ ಮಾಡೇವಿ, ಜಾಮೂನ.
ಹ್ಮ್ ಮಸ್ತ, super. Thank you friends, thank you.
Thank you. ಮತ್ತೆ ಲೇಟ್ ಆತ್ರಿ ಬರಕ್ಕ.
ಹಾ, ನೀನ್ ಲೇಟ್ ಆತ್ಲ ಬರಕ, ಅದಕ್ಕೆ.
ಹ್ಮ್ ಮತ್ತೆ ಜಲ್ದಿನ ಬಂದ್ರಿ ಈ ಸಲ. ಹ್ಮ್ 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 ಹ್ಮ್
ಹ್ಮ್ ಈ ಸಲ ಸರ್ಪ್ರೈಸ್ ಏನ ಸರ್ಪ್ರೈಸ್ ಕೊಟ್ಟಿದಲ್ಲ ಈಗ ಬರ್ತಡೇಕ. ಏನಿಲ್ಲ, ಮನಿ ಕೆಲ್ಸ ಇತ್ತು ಒಂದಿಟ್ಟು ಹತ್ತು ದಿವಸ, ಅದ್ರ ಸಂಬಂಧ.
ಹ್ಮ್ ಅವ್ನ್ ಕರಿತೇನೆ ತಡ್ರಿ, ಅವ್ನ್ ತಿನ್ನಿಸ್ತೇನೆ ಅನ್ನತ್ತಿದ್ ನಿಮ್ಗ.
Thank you.
Okay. ಹ್ಮ್ ಹ್ಮ್
ಮಸ್ತ್ ಐತ್ಲಾ? ಮಮ್ಮಿ ಮಾಡಿದ.
ಹ್ಮ್ ಹ್ಮ್
ಹ್ಮ್
ಹೆಂಗ್ ಬಂದ್ರಿ ಮತ್ತೆ?
Thank you.
ಆರಾಮ್ ಬಂದ್ರಿ?
ಆರಾಮ್, ಮಸ್ತ್. ನೋಡಿ, ಮಳಿ ಐತ್ ಕರೆ ಭಾಳ.
ಹ್ಮ್
ಹ್ಮ್ ನಾ ಇಲ್ಲಿ ಮಾತ್ರ ಮಳಿ ಬಾಳ.
ಮಳಿ ಭಾಳ ಐತಿ.
ನಿಮ್ಗ್ ಮಳಿ ಅಂದ್ರೆ ಇಷ್ಟ ಅಲ್ಲ?
ಹೌದು.
ಹ್ಮ್ ಮಳಿ ಅಂದ್ರೆ ಇಷ್ಟ ಖರೆ. ಸರ್ದಿ ಅಲ್ಲಿ ಬಿಸಿಲ, ಇಲ್ಲಿ ಮಳಿ ಅದಲ್ಲ ಈಗ.
ಎರಡು ಹಿಡ್ರ ಮಳಿ ಆಕೈತಿ.
ಹ್ಮ್ ಅದ್ರ ಸಂಬಂಧ. ಓಕೆ.
ನೋಡ್ರಿ ಫ್ರೆಂಡ್ಸ್, ಅಪ್ಪ ಮಗ ಕೂಡ ಕೇಕ್ ತೊಗೊಂಬಂದ್ರು. ಸಂಜಿಕ birthday ತಯಾರಿ ಎಲ್ಲ ಮಾಡತ್ತಿದ್ದು. ಕೇಕ್ ಎಲ್ಲ ಇಟ್ಟ ಕಟಿಂಗ್ ಮಾಡ್ಬೇಕಿನ್ನಂತ ಹೇಳಿ ರೆಡಿ ಮಾಡಿದ್ದು. ಆದ್ರೆ ನನ್ನ ಮಗಗೇನ ಅವ್ರು ಅವ್ನ್ ಹೆಂಗೆ birthday ಮಾಡ್ತಿರ್ಲ, ಬಲೂನ್ ಅದು ಎಲ್ಲ ಹಾಕಿ ಆ ಥರ ಮಾಡೋಣ ಅಂತ ಹೇಳಿ ಬೇಜಾರು ಮಾಡ್ಕೊತಿದ್ದ. ನಮ್ಮ ಮನೆಯವ್ರ ಬೇಡಪ್ಪ ನಾ ಇವತ್ತ ಬಂದೇನಿ ಅಂತ ಕೇಸ ಕೇಕ್ ಅಷ್ಟು ತಂದರು. ಕಟ್ ಮಾಡಕ್ಕನ ಎಲ್ಲ ರೆಡಿ ಮಾಡ್ಕೊತಿದ್ದು. ಅದಕ್ಕೆ ನಾವು ಎಲ್ಲಿ ರಿಲೇಷನ್ ಅದು ಯಾರಿಗೆ ಹೇಳಿಲ್ರಿ ನಾವು ಇವ್ರು ಬಂದಾರಂತ ಹೇಳಿ. ಅದಕ್ಕೆ ಸಿಂಪಲ್ಲಾಗಿ ಅವಂಗೆ ಬೇಜಾರಾಗಬಾರ್ದು ಅಂತ ಕೇಕ್ ತಂದು ಮನ್ಯಾಗನ ಕಟ್ ಮಾಡತ್ತೀವಿ ರೀ.
ಇದೇ ಹಿಡ್ಕೊ.
ಇದು ಪಪ್ಪ ಕಟ್ ಮಾಡ್ಲಿ.
ಹ್ಞೂ ಹಿಡ್ಕೊ.
ಹಿಡ್ಕೊಮ್ಮ. Happy birthday.
ತೆಗಿದು ತೆಗಿ. Happy birthday,
Happy birthday papa. ಹಾಕೋ.
Thank you.
Welcome.
happy birthday.
Thank you.
Thank you.
ಹಾಂ, ಆಯ್ತಾ?
ನಿಮಗೋಸ್ಕರ Gift
Thank you, thank you, thank you.
Welcome. Welcome.
ಹಿಂಗ.
ನಿಂಗೆ ತಿಂದು ತಂದಿ.
Hi friends, thank you, thank you so much. ಪಾಪ ನೀವು ಎಲ್ಲರೂ ಏನೋ ಇವತ್ತೇನೋ ಚಲೋ ಸರ್ಪ್ರೈಸ್ ಕೊಟ್ರಿ ಬರ್ತಡೇದ. ಈ ಸಲ ಏನ ನಿಮ್ಮ ಜೊತೆ birthday ಸೆಲೆಬ್ರೇಟ್ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು.
ನೀವು ಸರ್ಪ್ರೈಸ್ ಕೊಡ್ಬೇಕಂತ ಬಂದಿರಿ, ನಾವು ಕೊಟ್ಟಿವಿ.
ನೀವು ಕೊಟ್ರಿ. ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು. ಈ ಸಲ ಆತ್ ನೋಡಿ ನಂಗೆ ಸೆಲೆಬ್ರೇಟ್ ಮಾಡ್ಕೋದು. ಬರ್ರಿ ನೋಡೋಣ, ಪಾಪ ಅದು ಗಿಫ್ಟ್ ಕೊಟ್ಟಿದಾರು, ಅದು ಏನೈತೆ ಅಂತ ಚೆಕ್ ಮಾಡೋಣ. ನಿಮಗೂ ಕ್ಯೂರಿಯಾಸಿಟಿ ಇದ್ರಬೇಕು, ನಿಮಗೂ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ ಕರೆ, ಅದಕ್ಕೆ ನೋಡೋಣ ಬರ್ರಿ
ನಾವು ಹೇಳಿ ನೀವು ತೆಗೆದಾಗ ಗೊತ್ತಾಗ್ಲಂತ.
ಏನೈತೆ ಅಂತ. ಶರ್ಟ್ಸ್ ತಂದಾರ ನನಗಂತ.
ಮಮ್ಮದ ಆಫ್ ಮಾಡಿದ್ನಪ್ಪ.
Thank you friends.
Welcome.
T shirt friends, super ನೋಡಿ ಫ್ರೆಂಡ್ಸ್, ಸೂಪರ್ ಕಲರ್ ಮ್ಯಾಚಿಂಗ್ ಭಾರಿ ಇದಾವೆ. Thank you once again, thank you.
Welcome. Welcome.
ಮಸ್ತ್ ಐತಿ ಟಿ ಶರ್ಟ. ಇನ್ನು ನೆಕ್ಸ್ಟ್ ಏನ ವ್ಲಾಗ್ನ್ಯಾಗ ಈ ಟಿ ಶರ್ಟ್ನ್ಯಾಗ ಬರ್ತೇವೆ ನಿಮ್ಗೆ ಭೇಟಿಯಾಗಾಕ. ಓಕೆ ಫ್ರೆಂಡ್ಸ್,
ನೋಡ್ರಿ ಫ್ರೆಂಡ್ಸ್, ನಾವು birthday ಮಾಡಿದ್ವು ನಮ್ಮ ಮನೆಯವ್ರದ, ಅವರಿಗೆ ಗಿಫ್ಟ್ ಕೊಟ್ಟೇವಿ. ಅದ ಗಿಫ್ಟ್ ಓಪನ್ ಮಾಡತ್ತಾರ ಅವ್ರ. ಹೆಂಗ ಅನ್ಸೈತಿ ಏನ್ ಅನ್ಸೈತಿ ಅಂತ ಕೇಳೋಣ್ರಿ. ಏನ್ ಅಂತಾರೋ ನೋಡೋಣ. ನಿಮ್ಗೂ ವಿಡಿಯೋ ಇಷ್ಟ ಆತಂದ್ರ ಒಂದ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಸಪೋರ್ಟ್ ಮಾಡ್ರಿ. ಪ್ಲೀಸ್ ನಮ್ ಚಾನಲ್ ಸಪೋರ್ಟ್ ಮಾಡ್ರಿ. ಬರ್ರಿ ಕೇಳೋಣ ಅವ್ರ ಏನಂತಾರ. ಹೇಳ್ರಿ,
ಅವ್ರು ಮಸ್ತ್ ಅದ ಟಿ ಶರ್ಟ್ಗಳು, ಮೂರು ಕಲರ್ ಮಸ್ತ್ ಲೈಕ್ ಅನಿಸ್ತು ಕಲರ್ ಒಂದ ಸೆನ್ಸ್ ಬಾರ್ ಹ್ಯಾಪಿ, ಫುಲ್ ಹ್ಯಾಪಿ, ಮಸ್ತ್ ಅನಿಸ್ತು.
ಚಲೋ ಅನ್ಸ್ತು ನೋಡ್ರಿ. ಅವ್ರು ಫುಲ್ ಹ್ಯಾಪಿ ಅದಾರ ನೋಡ್ರಿ. ನೋಡ್ರಿ ಅವ್ರು ಮಸ್ತ್ ಖುಷಿ ಅದಾರು.
ಇನ್ನು next
ಹ್ಮ್ ಓಕೆ friends, ಈ ಲಾಗ್ ಇಲ್ಲೇ ಎಂಡ್ ಮಾಡತ್ತೀವಿ. birthday ಪಾರ್ಟಿ ಮುಗೀತು, ಇಲ್ಲೇ ಈ ಲಾಗ್ ಎಂಡ್ ಮಾಡತ್ತೀವಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀವಿ. ಹೇಳ್ರಿಲ್ಲ,
thank you friends, like, subscribe, share.
subscribe.
Bye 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 ಪಾಪ,
Okay friends, good night friends. ಒಂದು good night,
Good night friends.
bye friends, bye bye.
Bye friends.
good night.